ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬರ್ರಿ, ಸಾಯಂಕಾಲ ಬ್ಲಾಗನ್ನು ಶುರು ಮಾಡಿದ್ದೀನಿ. ಸೊ ಈ ಬ್ಲಾಗ್ ಹೆಂಗೆ ಹೋಗುತ್ತಾ ನೋಡೋಣ. ಎರಡು ಮಕ್ಕಳಿಗೆ ಚಹಾ ಮಾಡಿಕೊಟ್ಟೀನಿ ರೀ ಫ್ರೆಂಡ್ಸ. ಬ್ರೆಡ್ ಇದ್ದವಲ್ಲ, ನಾ ಬ್ರೆಡ್ಡು ಚಹಾ ತಿಂತು ಇವಾಗ ಉಳ್ದು ಚಹಾ ಕುಡಿಯತ್ತಾರ ನೋಡ್ರಿ. ಕಪ್ಸ್ ಇದ್ದು ಅದ್ರೊಳಗೆ ಹಾಕಿ ಕೊಟ್ಟೀನಿ. ಟಿ ವಿ ಕನೆಕ್ಟ್ ಮಾಡಿಕೊಟ್ಟು ನೋಡ್ರಿ. ನೋಡ್ಕೋತ ಕೂತಿದ್ದಾರೆ ಇಬ್ಬರು ಮಕ್ಕಳು. ಏ ಈ ಕಡೆ ನೋಡ್ರಿ ಒಂದಿಟ್ಟು. ಮೋ ಒಂದಿಟ್ಟು ಹಾಯ್ ಇಲ್ಲ ಬಾಯ್ ಇಲ್ಲ, ಎಷ್ಟು ದಿನ ಆಯ್ತು ಒಂದಿಟ್ಟು ಮಾತಾಡು, ಕ್ಯಾಮ್ರಾದಾಗ ಹಾಯ್ ಮಾಡು ಎಲ್ಲರಿಗೆ. ಹ್ಞೂ ನೋಡ್ಕೋತ ಕೂತಾರ ನೋಡ್ರಿ. ಕಾರ್ಟೂನ್ ಚೆನ್ನಾಗಂತ ಅನಿಸ್ತದ. ಎಲ್ಲ ಅಷ್ಟು ಖಾಲಿ ಇದ್ದಂಗೆ ಖಾಲಿ ಇದ್ವಿ ಅದಾವ ರೀ ಫ್ರೆಂಡ್ಸ ಇವು. ಇದು ಒಂದು ತಿಕ್ಕಿ ಇದ್ರಾಗ ಇದ್ದಿದ್ದು ನೀರು ಅದ್ರೊಳಗೆ ಶಿಫ್ಟ್ ಮಾಡೀನಿ. ಸೊ ಇವೆಲ್ಲ ಖಾಲಿ ಅದಾವ. ಕೆಳಗಡೆ ಕೂಡ ನೀರು ಬಂದವ. ಬೆಳಗ್ಗೆ ಬರಬೇಕಾಗಿತ್ತು, ನೈಟ್ ಬಂದವ ರೀ. ಸದ್ಯಕ್ಕೆ ಏಳು ಗಂಟೆ ಆಗೈತಿ. ಭಾಳ ಸಣ್ಣದವ್ರಿ, ಭಾಳ ಗರ್ದಿ ಐತಿ ಸದ್ಯಕ್ಕಂತೂ. ನೀರಿನ ಕೆಳಗಡೆ ಪಾರ್ಕಿಂಗ್ದಾಗ ಕುಡಿಯೋ ನೀರು ತಳಗ ಹೋಗಿ ಭಾಳ ಮಂದಿ ತುಂಬ್ಕೊಂಬರ್ತಾರ. ಯಾಕಂದ್ರೆ ಮ್ಯಾಗ್ ಟಾಕಿ ಭಾಳ ಹೊಲ್ಸೈತ್ರಿ, ಹಂಗಾಗಿ ತೊಳೆದಿಲ್ಲ, ಏನು ಕ್ಲೀನ್ ಅದು ಏನು ಮೇಂಟೈನ್ ಮಾಡಿಲ್ಲ. ಹಂಗಾಗಿ ಅದಕ್ಕೆ ಯಾರೂ ಆ್ಯಕ್ಷನ್ ಕೂಡ ತೊಗೊಂಡಿಲ್ಲ. ಸೊ ಹೆಲ್ತ್ ಅಪ್ಸೆಟ್ ಮಾಡ್ಕೊಳೋದು ಬ್ಯಾಡ ಅಂತೇಳಿ. ಮೊದಲೆಲ್ಲ ನಾವು ಮುನ್ಸಿಪಾಲ್ಟಿ ನಳದಾಗೆ ಕುಡಿಯೋ ನೀರು ತುಂಬ್ತಿದ್ವಿ ನೋಡ್ರಿ, ಅದೇ ಥರ ಹೋಗಿ ತೊಗೊಂಬಂದ್ರೆ ಆಯಿತು. ನನಗೂ ಸ್ವಲ್ಪ ವೇಟ್ ಅದೇ ತನ ಟಿಫಿನ್ ಒಂದು ಒಂಬತ್ತು ಆಗ್ಬಿಡ್ತಾವೆ, ಬೇರೆ ಬೇರೆನೇ ಆಗ್ಬಿಡ್ತಾವೆ. ಆದ್ರೆ ಈಗ ಆಪ್ಷನ್ ಇಲ್ಲ, ಯಜಮಾನ್ರು ಅಂಗಡ್ಯಾಗ ಅದಾರ. ಮತ್ತು ಈ ಟೈಮ್ದಾಗ ಸ್ವಲ್ಪ ರಶ್ ಇರ್ತದೆ ರೀ ಸಾಯಂಕಾಲ ಟೈಮ್ದಾಗ, ಅದಕ್ಕಂತೇಳಿ ನನಗೆ ಸಾಧ್ಯ ಆದಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದರು ಆಯ್ತು ಅಂತೇಳಿ ಈಗ ಎಲ್ಲ ತಿಕ್ಕಿಟ್ಟೀನಿ ರೀ. ನೋಡೋಣ, ಸಾಧ್ಯ ಆದ್ರೆ ಎಷ್ಟಾಗುತ್ತೆ ಅಷ್ಟು ನೀರು ತುಂಬ್ತೀನಿ. ನಮ್ಮ ಗ್ಯಾಸ್ ಕಟ್ಟೆ ಅವತಾರ ನೋಡ್ರಿ, ಹೆಂಗೆ ಇಟ್ಟಿರಿ ಸಿಸ್ಟರ್ ಅನ್ಕೋಬಹುದು ನೀವು. ಫುಲ್ ಸುಸ್ತಾಗೈತ್ರಿ ಫಿಸಿಕಲಿ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳನೇ ಹೈರಾಣ ಆಗೈತಿ. ನಿನ್ನೆ ಕೆಲ್ಸಕ್ಕೆ ಅಷ್ಟೇ ಅಂತಲ್ಲ, ಅದಕ್ಕಿಂತ ಮತ್ತು ನನ್ಗೆ P C O D problem, so ಅದಕ್ಕೆ ಸಾಕಷ್ಟು ನೋವುಗಳು ಇರ್ತಾವೆ. ಯಾಕಂದ್ರೆ ಎಲ್ಲ ಅಣ್ತಮ್ಮರು ವಿಡಿಯೋ ನೋಡ್ತಿರ್ತಾರೆ, ಪದೇ ಪದೇ ಹೇಳೋಕೆ ಇಷ್ಟ ಆಗಲ್ಲ ನನಗೆ. ಸೊ ಹಾಗಾಗಿ ಅರ್ಥ ಮಾಡ್ಕೋತಿರತ್ತೆ ಅನ್ಕೋತೀನಿ. ಎಷ್ಟು ಬೇಕೋ ಅಷ್ಟು ಕೆಲಸಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಏನೈತೆ ನೋಡ್ರಿ, ಅನ್ನ ಮಾಡೀನಿ ರೀ, ಬಿಸಿ ಬಿಸಿ ಅನ್ನ. ಅನ್ನ ರೆಡಿ. ಹಂಗೇನೆ ಹೆಸರು ಬೇಳೆ ಕುದಿಸಿದ್ದೀನಿ ರೀ. ಲಘುಟನೆ ಕುದೀತಾವು, ಕುಕ್ಕರ್ನ್ಯಾಗ ಹಾಕಿಲ್ಲ, ಅಂದ್ರೆ ಲಿಡ್ ಕ್ಲೋಸ್ ಮಾಡಿಲ್ಲ ರೀ. ಹಂಗೆ ಬಿಸಿ ನೀರು ಕಾಸಿ ಬೇಳೆ ಹಾಕಿನಿ. ಮಸ್ತಾಗಿ ಬೇಳೆ ಕುದ್ದವು, ಸಖತ್ತಾಗಿ ಸಾರು ಆಗೈತೆ ರೀ. ಜಾಸ್ತಿ ತಿಳಿನೂ ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ, ಈ ಥರ ಮಾಡೀನಿ. ಕೊತ್ತಂಬರಿ ಮ್ಯಾಗ ಉದುರಿಸ್ಬೇಕು. ಚಪಾತಿ ಮತ್ತು ಅನ್ನದ ಜೊತೆಗೆ ಎರಡು ಜೊತೆಗೆ ಮಾಡೀನಿ ರೀ. ಹಂಗಾಗಿ ಸ್ವಲ್ಪ ತಿಕ್ಕಾಗಿ ಮಾಡೀನಿ.
ಸಾಬುದಾನಿ ಸ್ವಲ್ಪ ನೆನೆ ಇಟ್ಟಿದ್ದೀನಿ ರೀ ನಿನ್ನೆ, ಉಳ್ದವು. ಇದಿರಲಿ, ಸ್ವಲ್ಪ ಖೀರದು ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಮಕ್ಳಿಗೆ ಖೀರು ಇಷ್ಟ ಇಲ್ಲ ಅಂತ ಸುಸ್ಲು ಥರ ಮಾಡ್ಬೇಕಂದ್ರೆ ಸಾಲಂಗಿಲ್ಲ ರೀ ಇದು ಎದಕ್ಕೂ. ಅದಕ್ಕೆ ಈಗ ಸದ್ಯಕ್ಕೆ ಅನ್ನ ಸಾರು ಮಾಡೀನಿ. ಈಗ ಚಪಾತಿ ಮಾಡಬೇಕು, ಯಜಮಾನ್ರು ಬಂದ್ಮ್ಯಾಗ ಶುರು ಮಾಡ್ತೀನಿ. ಮ ನಮ್ಮ ಓನರ್ ಅಂಟಿಯರು ಬಂದಿದ್ದರು ನೋಡಿರಿ ನಿನ್ನೆ. ಅವರು ಮಗಳು ಸಣ್ಣವರು ಔಟ್ ಆಫ್ ಕಂಟ್ರಿಗೆ ಹೊಂಟಾರಂತ ಜಾಬಿಗೋಸ್ಕರ. ಅವರಿಗೆ ಚೂಡ ಮತ್ತು ಅಂಟದು ಮಾಡಿದ್ರಂತ. ಹಂಗೆ ನನಗೂ ಒಂದು ಸ್ವಲ್ಪ ತಂದು ತಂದಾರ್ರಿ ಚೂಡ ಮತ್ತು ಅಂಟು. ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ ಫ್ರೆಂಡ್ಸ. ನನಗೂ ಮಗಳು ಸರಿ ಮಾಡಿ ಪ್ರೀತಿ ಮಾಡ್ತಾರೆ, ಅವ್ರ ಪ್ರೀತಿ ಯಾವತ್ತು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಟೇಸ್ಟ್ ಮಾಡಿ ನೋಡಿದ್ದೀನಿ ರೀ, ಚೆನ್ನಾಗಿ ಮಾಡಿದಾರೆ. ಲೆಫ್ಟ್ ಸೈಡ್ ಅಂಟಿದು ಪ್ಲೇಟ್ ಇತ್ತು, ಮತ್ತು ಅವ್ರಿಗೆ ಒಂದು ಅಂಟು ಪೀಸ ಮತ್ತು ಚೂಡ ಹಾಕಿಕೊಟ್ಟೆ. ಯಜಮಾನ್ರು ಒಂದು ಲಗುಟ್ ಬಂದರೆ ಯಾವಾಗ ಒಂದು ಅಡುಗೆ ಮಾಡಿ ಮತ್ತೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅನ್ನಂಗೆ ಆಗೈತೆ ರೀ. ದಿನ ಇಡೀ ವೀಡಿಯೋ ಮಾಡಿಲ್ಲ ನಾನು, ಆಮ್ಯಾಗ ನೆನ್ಲಿಡ್ಬೇಕು ಅನ್ನಂಗೆ ಆಗ್ಬಿಡ್ತದೆ ನೋಡ್ರಿ. ಸ್ವಲ್ಪ ನೀಟಾಗಿ ಮನೆ ಇಡ್ಬೇಕಪ್ಪ ಅಂದ್ರೆ ಎಕ್ಸ್ಟ್ರಾ ಸಾಮಾನು ಮಾಡ್ಕೋಬಾರ್ದು ನೋಡ್ರಿ. ನಾನಂಕರು ಮಾಡೀನಿ ಬಿಡ್ರಿ, ಈಗ ಎಷ್ಟೈತೆ ಅಷ್ಟಾಗ ಮೇಂಟೈನ್ ಮಾಡತ್ತೀನಿ. ಸ್ವಲ್ಪ ಬಂಡೆಗಳು ಅದಾವ್ರಿ ತಿಕ್ಕಿದ್ವು, ಅವನ್ನೆಲ್ಲ ತಳಗಿಟ್ನಂದ್ರೆ ಗ್ಯಾಸ್ ಕಟ್ಟಿ ನೀಟಾಗಿ ಕಾಣಿಸ್ತದೆ. ಒಳಗೆ ಇಟ್ಕೊಂಡ್ಬಿಡ್ತೀನಿ ಇವನ್ನೆಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಒಂದೇ ಮ್ಯಾಗ ಒಂದು ತಾಟ್ ಡಬ್ಬ ಹಾಕೀನಿ ರೀ, ಆ ತಾಟಿನ ಮ್ಯಾಗೆ ಮೊಬೈಲ್ ಇಡ್ತೀನಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಆಗೈತೆ ನೋಡ್ರಿ, ಮತ್ತೆ ಈಗ ಥಂಡಿ ಚಾಲೂ ಆಗೈತಿ.
ए, मला गरज आहे तुला नाही. मला बी आहे.
ಏನಂತ ಪಿಲ್ಲೆ ಏನಾಗ ಈಗ?
हे चपाती.
पीठवर ये.
<laughs> ನೀನು
मी नाही.
ನೀ ಹೆಂಗದಿ? ಆಕೆ ಅನ್ನತ್ತಾಳ್ರಿ, ಈಕಿ ಸದ್ಯಕ್ಕೆ ಎಕ್ಸಸೈಸ್ ಮಾಡತ್ತಾಳ ಮಗಳು, ಅವನು ಮಾಡತ್ತಾನ. ಸ್ನೇಹ ಅಂತಾಳ, ಮಮ್ಮಿ ನಾ ದಪ್ಪಾಗತ್ತೀನಿ ಅದಕ್ಕೆ ನಾ ಮಾಡ್ತೀನಿ, ಇವ ಮೊದ್ಲ ಸೊಟ್ಟದನ ಚಪಾತಿ ಇದ್ದಂಗೆ, ಅದಕ್ಕೆ ಯಾಕೆ ಮಾಡ್ತಾನ ಮಾಡ್ಬೇಡಣ ಅಂತ ಆಕೆ ಅನ್ನತ್ತಾಳ. ಇವ ಇದ್ರ ನೀ ಚಪಾತಿ ಹಿಟ್ಟಿನ ಹಂಗದಿ ಅಂತ ಇವ ಅನ್ನತ್ತಾನ ನೋಡ್ರಿ. ಹೆಂಗೆ ನಡತ್ತಿ ಇಬ್ಬರು ಜಗಳ ಅಕ್ಕ ಅಂದು ತಮ್ಮಂದು. ಮಾಡಪ್ಪ ನೋಡೋಣ ಹೆಂಗೆ ಮಾಡಾತಿ.
बाबा
ಮಷೀನ ಒಳಗಡೆನೆ ಇಟ್ಟಿವ್ರಿ ನೋಡ್ರಿ, ಅಲ್ಲೆಲ್ಲ ಹೆಂಗೆ ಕಾಣತ್ತಿತ್ತು ಮೂಲ್ಯಾಗ.
पप्पा अरे
ಇದೆಲ್ಲ ಹೊರಗೆ ತೆಗೆದಿಟ್ಟಿವಿ ಈ ಕಡೆ ಸೈಡಿಗೆ ಅಂತಂದ್ರೆ ನಿನ್ನ ಜಾಗ ಐತ್ರಿ ಹಾಲ್ದಾಗ, ಎಲ್ಲರೂ ಬಂದು ಕುತ್ಕೊಂಡ್ರು ಮಸ್ತ್ ಚೆನ್ನಾಗಂತ ಅನ್ಸಿತ್ತು ನೋಡ್ರಿ. ಸ್ವಲ್ಪ ಎಲ್ಲ ಹಾಸನ ಪಟ್ಟಿಗಳು ಎಲ್ಲ ಅದಲ್ಲ, ಅವೆಲ್ಲ ಗಡಿ ಮಾಡಿ ಇಡಬೇಕು.
आता ऐकतं
ಯಜಮಾನ್ರು ಬಂದ್ರು ನೋಡ್ರಿ.
म्हणजे गरम आहे का थंड?
का थंड आहे?
मी येताना काय म्हणलं होतं सांगा.
ಅವ್ರ ಅಪ್ಪ ಬಂದಂದ್ರೆ ನೋಡ್ರಿ ಎರಡು ಮಾರಿ ಹಳ್ತಾವ.
मी येताना काय म्हणलं होतं सांगा मम्मी.
ಅಪ್ಪನ ಮಕ್ಕಳು ಅಂತ ಅನ್ನತ್ತಿದ್ರಿ.
ए, ते थंडीत ते असं घालतात की त्याला
ಹಾಂ,
पेप्सी
काय म्हणतात ग?
ಸ್ವೆಟ್ರ
नाही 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 नाही
पिऊन ये रे, थंडीचा
ಮತ್ತು
अगं ते असं
दिवस आहे म्हणून.
ಟೋಪಿ.
थंडीचे दिवस आहेत ते पिऊन ये.
काय तर असं गोल असते तिथं आणि असं हेअरबँड
थंडीच्या दिवशी नाही हो
ಏ ರೀ, ಅದು ಎರ್ಬೆಣ್ಣಗಪ್ಲೆ ಇರ್ತದಲ್ಲ,
बाप्पा.
काय
असं घालते की ते कानाला असं गोल.
ते
ಇಲ್ಲಿ ದಮ್ಮ ಮೆತ್ತಗಿರ್ತದ ಕಿವಿ ಬಲ್ಲಿ, ಇಲ್ಲಿ ಪಟ್ಟಿಗೆ
हा, वर पट्टी असं असतं.
हा, आमच्या शाळेच्या मुलापाशी लई आहे.
ಎರ್ಬಣ್ಣಗಪ್ಲೆ. ನವಿ ನವಿಪೇಟೆಗೆ ಹೋದ್ರೆ ತರಮ್,
आमच्या शाळेतल्या
आपल्या शाळेच्या मुलापाशी लई आहे.
ನವಿಪೇಟೆಗೆ ಹೋದ್ರೆ ತಂಬರಮ್. ಹ್ಞೂ
आता पप्पा घेऊन या आता.
ಹ್ಞೂ
आता घेऊन या आता.
ಜರ ದಮ್ ಹಿಡೀರಿ ಕ್ಯಾಮ್ರಾ ಅನ್ನೋದು.
ತೆಗಿತೀನಿ ನಾವು ಬಂದು.
ಫ್ರೆಂಡ್ಸ, ಇಲ್ಲಿ ನೋಡ್ರಿ ಕಲ್ಲಂಗಡಿ ಹಣ್ಣು ಬಂದಿದ್ದು ನೋಡ್ರಿ ಫ್ರೆಂಡ್ಸ. ಇಪ್ಪತ್ತು ರೂಪಾಯಿಗೆ ಒಂದಂತ ಹೇಳತ್ತಿದ್ರು, ಹಾಗಾಗಿ ನೋಡಿದ್ರೆ ಆಯಿತು ಅಂತ ಹೇಳ್ಕೇಸಿ ನಾನು ಕೂಡ ಕೆಳಗಡೆ ಹೋದೆ ನೋಡ್ರಿ. ಮೂವತ್ತು ರೂಪಾಯಿಗೆ ಎರಡು ಕೊಡ್ರಿ ಅಂತಂದೆ, ಬಟ್ ಆಗಂಗಿಲ್ಲ ರೀ ಅಂತಂದ್ರು ಅವರು. ಸೊ ರೆಡ್ ಕಲರು ಮಸ್ತ್ ಕಾಣಕತ್ತಿದ್ದು ನೋಡ್ರಿ, ಟೇಸ್ಟ್ ಇರ್ಬೋದು ಅಂತ ಹೇಳ್ಕೇಸಿ ಅಂದ್ಕೊಂಡು ತೊಗೊಳಕ್ಕೆ ಹೋದೆ ನೋಡ್ರಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊತೀನಿ. ಸೊ ನನ್ನದೇ ಆದಂಥ ಒಂದು ಜೀವನ ಶೈಲಿಯನ್ನು ನಿಮ್ಮ ಜೊತೆಗೆ ನಾನು ಇವಾಗ ಹಂಚ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಬೇರೆ ಏನು ಹೆಚ್ಚಿನ ರೀತಿಯಾದಂಥ ಯೂಸ್ಫುಲ್ಲಾಗಿ ಶೇರ್ ಮಾಡದೇ ಇದ್ರೂ ನನ್ನ ದಿನಚರಿನ ಅಷ್ಟೇ ಶೇರ್ ಮಾಡ್ತೀನಿ. ನನ್ನ ಕ್ಯಾಟಗರಿ ಬಂದು ಬ್ಲಾಗ್ ಚಾನಲ್. ಸೊ ಬ್ಲಾಗ್ ಅಂತಂದ್ರೆ ನಮ್ಮ ದಿನನಿತ್ಯದ ದಿನಚರಿ ಏನು ನಡೀತದೆ ಅಂತೇಳಿ ಶೇರ್ ಮಾಡ್ಕೊಳುವಂಥದ್ದು. ಸೊ ತೊಗೊಂಡ್ಬೇಕಾದ್ರೆ ಒಂದು ಕಲ್ಲಂಗಡಿಯಾಗ ಅರ್ಧ ಹೋಳ್ದು ಕೆಳಗಡೆ ಬಿದ್ದು ಬಿಡ್ತ್ರಿ. ಸೊ ಹಾಗಾಗಿ ಹಾಗೆ ಅಲ್ಲಿ ಆಕಳಿಗೆ ಹೋಗಿ ಕಟ್ಟಿ ಮತ್ತೆ ದುಡ್ಡು ಕೊಟ್ಟು ಬಂದೆ ನೋಡಿರಿ ಫ್ರೆಂಡ್ಸ. ಇವರು ನಮ್ಮ ಆಂಟಿಯರು ನೋಡಿರಿ, ಬಿಸಿ ಆಂಟಿಯರು. ಸೊ ಹಂಗಾಗಿ ಅವ್ರ ಜೊತೆಗೆ ಒಂದು ನಿಮಿಷ ಮಾತಾಡಿ ಮತ್ತೆ ಮೇಲ್ಗಡೆ ಬಂದೆ. ಒಬ್ಬೊಬ್ರು ದಂಡದ ಋಣ ಇರ್ತದೆ ನೋಡ್ರಿ, ಹಂಗಾಗಿ ಕಲ್ಲಂಗಡಿ ಆಕಳಿಗೆ ಕೊಟ್ಟೆ ನೋಡ್ರಿ.
ಈಗ ಬರ್ತಾಳೆ ನೋಡ್ರಿ ಮ್ಯಾಗ ನಮ್ಮ ಮಮ್ಮಿ. ಅದನ್ನ ತಗೊಂಡು ಬಂದಳು ನೋಡ್ರಿ. ಅರ್ಧ ಖಾಲಿ ಪಾಡೋಲಿಕ್ಕಿ ಗ ಬೈ. कितीला ग एक कलांगडी?
ಮೊನ್ನೆ ನೆನೆ ಇಟ್ಟಿರುವಂಥ ಉಸುಳಿ ಕಾಳುಗಳಿದ್ದು ನೋಡ್ರಿ, ಉಸುಳಿ ಕಾಳುಗಳನ್ನ ಪಲ್ಯ ಮಾಡೀನಿ. ಹಂಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಇತ್ತು, ಅದನ್ನು ಕೂಡ ಇದ್ರೊಳಗೆ ಮಿಕ್ಸ್ ಮಾಡೀನಿ ರೀ. ಪಲ್ಯ ನೋಡ್ರಿ ಎಷ್ಟು ಚಲೋ ಆಗೈತಿ, ಮಸ್ತ್ ಟೇಸ್ಟಿನೂ ಕೂಡ ಆಗೈತಿ. ಒಂಚೂರು ಹಾಲಿದ್ದು ಅವನು ಕೂಡ ಕಾಸಿನಿ. ಬಾಂಡೆ ಇದ್ದು ರೀ, ಬಾಂಡೆನೂ ಕೂಡ ತೊಳೆದಿನಿ. ಹೆಂಗತ್ತೆ ಪಳ ಪಳ ಅಂತ ಹೊಳ್ಯಾಕತ್ತಾವ ನೋಡ್ರಿ ಫ್ರೆಂಡ್ಸ. ಇವನು ಕೂಡ ತಿಕ್ಕಿಟ್ಟೀನಿ ರೀ. ಇವನ್ನ ಮ್ಯಾಗ ಇಡಬೇಕು, ಒಂಚೂರು ಮನೆ ಒರೆಸ್ಬೇಕು ರೀ. ನೋಡ್ರಿ ಮಕ್ಕಳು ಚಹಾ ಕುಡ್ದಾರ ಇಲ್ಲಿ ಕೂತು, ಹಂಗಾಗಿ ಸ್ವಲ್ಪ ಹೊಲಸು ಹೊಲಸು ಕಾಣಕತ್ತೈತ್ರಿ. ಟೊಮೆಟೊ ಮಸ್ತ್ ಹಣ್ಣಿಗೆ ಬಂದಾವ ನೋಡ್ರಿ. ಸಾರು ಪಾರು ಮಾಡಿದ್ರೆ ಸೂಪರಾಗಿ ಆಗ್ತೈತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಬಿಸಿ ಅನ್ನಕ್ಕೆ ಇಡಮ್ರಿ ಸದ್ಯಕ್ಕೆ. ಸಣ್ಣ ಇಡ್ತೀನಿ ರೀ ಅನ್ನಕ್ಕೆ, ಒಂದು ವಾಟಿ ಅನ್ನಕ್ಕೆ ಇಡಮು. ಮಾಪ ಇಟ್ಬಿಟ್ಟೇನ್ರಿ ಫ್ರೆಂಡ್ಸ ಇದನ್ನ. ಸಣ್ಣ ಉರಿ ಒಳಗೆ ಇಟ್ಟನಪ್ಪ ಅಂದ್ರೆ ಮತ್ತೆ ನೆಕ್ಸ್ಟ್ ಬೇರೆ ಏನಾದರೂ ಮಾಡ್ಕೊತ ಕುಂದ್ರಕ್ಕೆ ಬರ್ತೈತಿ. ಸುಟ್ಟಿ ಐತಲ್ರಿ, ಮಕ್ಕಳು ಗಲಾಟೆ ಎಬ್ಸ್ಯಾರ ಮನೆಯೊಳಗೆ. ಐತಾರ ರವಿವಾರ ಇವತ್ತ. ಸ್ನೇಹ ಪಿಲ್ಯ, ಸ್ನೇಹಿ, ಏನದು ಕಡ್ತಿ ತೊಗೊಂಡ್ ಬನ್ನಿ ಅಂದ್ರೆ ಹೇಳ್ತೀನಿ ನೋಡಿ ಇಬ್ಬರಿಗೆ. ಈಗ ನಾ ಮನ್ಯಾಗಿದ್ರೆ ನಿಮ್ದು ಇದೇ ನಿಮ್ದು ಒಟ್ಟು ಸುಮ್ ಕುಂಡ್ರಲ್ರಿ ಮನ್ಯಾಗಿದ್ರಪ್ಪ ಆದ್ರ. ದನ ದನ ಬಾಕುಳುಗಳು ಬಡಿಯೋದು, ಜಿಗ್ದಾಡೋದು, ಹಾರಾಡೋದು, ಕಾಟದ ಮ್ಯಾಗ ಇದೇ ಮಾಡ್ತಾರ. ಪಲ್ಯ ಆಗೈತ್ರಿ, ಅನ್ನಕ್ಕೆ ಇಟ್ಟಿನಿ, ಮತ್ತು ಹಿಟ್ಟನ್ನು ನಾದಿಟ್ಟಿನ್ರಿ. ಟ್ರೈಪಡಿಗೆ ಹಾಕಿಲ್ರಿ ಮೊಬೈಲ್ನ. ಇಷ್ಟು ಗೋಧಿ ಹಿಟ್ಟಿತ್ರಿ, ಅದೇ ಮ್ಯಾಗಿನ ಟೋಪನ್ಯಾಗ ನಾದೀನಿ. ಒಣ ಹಿಟ್ಟನ್ನು ಕೂಡ ಇಲ್ಲೇ ಇಟ್ಟಿ ನೋಡ್ರಿ. ಚಪಾತಿ ಸ್ವಲ್ಪ ಅಂದ್ರೆ ಮೆತ್ತಗೆ ಬರ್ತಾವ್ರಿ ಸ್ವಲ್ಪ ಹಿಟ್ಟು ನೆನದ್ರ.
ಮಸ್ತಾಗಿ ಪಲ್ಯನೂ ಆಗೈತಿ. ಈಗ ಅದು ಅಲ್ಲಿ ಈಗ ಸ್ವಲ್ಪ ಒಗ್ಯಾಣನ ನೆನೆ ಇಟ್ಟೀನಿ ರೀ, ಸಾಬೂನು ಪುಡಿಯಾಗ ಒಗದು ಬಿಡೋಣ.
B A D B.
ಪಿಲ್ಲೊಂದು ಅಭ್ಯಾಸ ನಡ್ದದ್ರಿ. ಹಂಗೆ ಪಿಲ್ಲುಗ ಕಟ್ಟಿಂಗ್ ಮಾಡಿಸ್ಕೊಂಬಂದಾರ ಯಜಮಾನ್ರು. ಒಳ್ಳೆಪ್ಪ ಪಿಲ್ಲು ತೋರ್ಸು, ತಲೆ ತೋರ್ಸು ನೋಡ, ಕಟ್ಟಿಂಗ್ ಹೆಂಗಾಗೈತಿ ಈ ಕಡೆ ಒಳ್ಳೆ ಹಿಂಗೆ ಮುಂದಿನ ನೆತ್ತಿ ಮ್ಯಾಗಿನ ಹಂಗೆ ಇಟ್ಕೊಂಬಂದಾನ್ರಿ.
ಟೋಪಿ ಕಾಡು.
ಬಿಡೋದ್ನ ಯಾಕೆ ಹಾಕೋತಿ ಹಂಗ ಬಿಡು ಬರೀ. ಈಗ ಒಂದಿಲ್ಲ ಅಭ್ಯಾಸ ನಡದ್ರಿ ಫ್ರೆಂಡ್ಸ್ ಈ ಸದ್ಯಕ್ಕೆ ನೋಡ್ರಿ English.
B B A.
ಈ ಒಂದು ಅಭ್ಯಾಸ ಮಾಡ್ಸೋದ್ರಾಗ ರಗಡ ಆಗ್ಬಿಡ್ತು ನನಗಂತ್ರು. ಮಗ ವಿಡಿಯೋ ಮಾಡತ್ತಾನ್ರಿ ಸದ್ಯಕ್ಕೆ. ಗೋಧಿ ಹಿಟ್ಟು ಆಗೈತ್ರಿ ಫ್ರೆಂಡ್ಸ, ಇವತ್ತನೇ ಗೋಧಿ ಹಿಟ್ಟಾಗಿತ್ತು. ಇರೋ ಹಿಟ್ಟಿನಾಗೆ ಚಪಾತಿ ಹಿಟ್ಟು ನಾದಿಟ್ಟಿದ್ದೆ, ಖಾಲಿ ಆಗೈತಿ ಡಬ್ಬಿ. ಸೊ ತಿಕ್ಕಿಟ್ಟಿದ್ನೆ. ಯಜಮಾನ್ರ ಏನೈತಿ ಮಧ್ಯಾಹ್ನ ಬರುವಾಗ ಹಿಟ್ಟು ಅಲ್ಲಿಂದಲೇ ಗೋಧಿ ತೊಗೊಂಡು ಬಿಸ್ಕೊಂಡು ಬಂದಾರಿ. ಗೋಧಿ ಹಸನ್ ಮಾಡೋದು ಒಣಗಿಸೋದು ಅವಶ್ಯಕತೆ ಇರಲ್ಲ, ಚಲೋ ಗೋಧಿನೇ ಒಣ ಗೋಧಿನೇ ಇರ್ತಾವ್ರಿ ಫ್ರೆಂಡ್ಸ. ಯಾಕಂದ್ರೆ ಅವ್ರ ಅಂಗಡಿ ಬಾಜುಕನೇ ಐತ್ರಿ ಕಿರಾಣಿ ಅಂಗಡಿ. ಸೊ ಡೈರೆಕ್ಟ್ ತೊಗೊಂಡು ಬಂದು ಹಂಗೆ ಗಿರಣಿಗಿಟ್ಟು ಮತ್ತು ಹಂಗೆ ಹೋಗ್ತಾ ಹೋಗ್ತಾ ಏನಾದರೂ ವಸೂಲಿ ಕೆಲಸ ಇತ್ತಪ್ಪ ಅಂದ್ರೆ ಸುತ್ತ ಸುತ್ತ ಕಟ್ ಹಾಕತ್ತತ್ರಿ ವಿಡಿಯೋ. ಊಟಕ್ಕೆ ಬರಾಗ ತೊಗೊಂಡು ಬಂದ್ರಿ ಹಿಟ್ಟು ಬೀಸಿದ ಯಜಮಾನ್ರು. ಇವಾಗ ಏನೈತಿ ಡಬ್ಬಿ ತೊಳೆದಿನೆಲ್ಲ ಒಣಗೈತ್ರಿ. ಹಾಕಮ್ಮ ಹಿಟ್ಟು. ಮೊನ್ನೆ ಸರಿಗೆ ಭಾಳನೇ ದಪ್ಪ ಬೀಸ್ಕೊಟ್ಟಿದ್ರು, ಅದಕ್ಕೆ ಯಜಮಾನ್ರಿಗೆ ಹೇಳಿದ್ದೆ ನಾನು ಸ್ವಲ್ಪ ಸಣ್ಣಗ ಬೀಸಂತ ಹೇಳ್ರಿ, ಎಲ್ಲ ಅರ್ಧಕ್ಕೆ ಅರ್ಧ ಅದ್ರಾಗೆ ಹೋಗೈತಿ ಗೋಧಿ ಅಂತೇಳಿ. ಪರವಾಗಿಲ್ರಿ ಸಣ್ಣಗ ಬೀಸ್ಯಾರ. ಇಷ್ಟು ಎಷ್ಟು ಹಿಡಿತದ ಅಷ್ಟು ಹಾಕಿನಿ. ಇನ್ನೊಂಚೂರು ಉಳ್ದಿತ್ರಿ ಸದ್ಯಕ್ಕೆ ರಾತ್ರಿ ಚಪಾತಿಗೆ ಬೇಕು. ಮಧ್ಯಾಹ್ನ ಎಲ್ಲ ಖಾಲಿ ಆಗೈತಿ. ಅದಕ್ಕೆ ಈಗ ಶಾಣೆ ಹಿಡ್ದು ಹಿಟ್ಟು ನಾದ ಮತ್ತೆ ಹಿಟ್ಟದೆಲ್ಲ ನಾದಿ ಸಿಗ್ತೀವಿ ಫ್ರೆಂಡ್ಸ. ಮತ್ತು ನೆಕ್ಸ್ಟ್ ಡೇ ಇಲ್ಲಿ ಸಾರಿ ಏನೋ ಮಾತಾಡ್ಬೇಕಂತ ಹೋದೇನ್ರಿ, ಬಟ್ ಬರಲಿಲ್ಲ ಮಾತು. ಕೆಳಗಡೆ ನೋಡ್ರಿ ಫ್ರೆಂಡ್ಸ, ಪಾರ್ಕಿಂಗ್ ಮಾಡೋದಕ್ಕೋಸ್ಕರ ಇನ್ನೂ ಉಸುಕ್ ತಂದು ಹಾಕಿದಾರೆ, ಇನ್ನೂ ನೀಟಾಗಿ ಮಾಡಿಲ್ಲ ರೀ. ನಡ್ದದ ಕೆಲಸ. ಬೆಳಗ್ಗೆ ಬೆಳಗ್ಗೆ ಪಿಲ್ಲೋನ್ ರೆಡಿ ಮಾಡಿದ್ದೀನಿ ರೀ. ಸೊ ಪೂಜೆ ಐತ್ರಿ ಸಾಲಿ ಒಳಗೆ ಇವತ್ತು, ನಂದಿಕೋಲ್ ಪೂಜೆ. ಹಾಗಾಗಿ ಪಿಲ್ಲು ನಾನು ಹೋಗೋ ಹಾಗಿಲ್ಲ ರೀ, ಪೂಜೆ ಪುನಸ್ಕಾರ ಹೋಗೋಂಗಿಲ್ಲ, ಮಾಡಂಗಿಲ್ಲ ಸದ್ಯ ಹಂಗಂತೇಳಿ ಮತ್ತೆ ಯಜಮಾನ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೇನೆ ಕಳಿಸ್ತಿದ್ದೀನಿ ರೀ ಪಿಲ್ಲನ್ ಜೊತೆಗೆ. ಇಲ್ಲಿಗೆ ನಾವು ಹೋದರೂ ಅಷ್ಟು ಸರಿ ಅನ್ನಿಸ್ತಾ ಇರಲಿಲ್ಲ. ದೂರ ನಿಂತು ಮತ್ತು ಇಲ್ಲೇ ಇರ್ಲಿಕ್ಕಂದ್ರೆ ಆಪ್ಷನ್ ಇರ್ಲಿಕ್ಕಂದ್ರೆ ಹೋಗ್ಬೇಕಾಗಿತ್ತು ಬಿಡ್ರಿ. ಆದ್ರೆ ಸುಟ್ಟಿ ರೀ ಇವತ್ತು ಸೋಮವಾರ, ಯಜಮಾನ್ರ ಕೆಲಸ ಇಲ್ಲ, ಹೆಂಗೂ ಮನ್ಯಾಗ ಇದ್ದಾರ, ಹಾಗಾಗಿ ಹೋಗಿ ಬರ್ರಿ ಕರ್ಕೊಂಡು ಹೋಗಿ ಅಂತೇಳಿ ಭಾಳ ಸರ್ಕಸ್ ಮಾಡ್ಬೇಕ್ರಿ ಅವ್ರಿಗೆ. ಒಮ್ಮೆ ಎದ್ರಿಗೆ ಕೇಳಲ್ಲ ನಮ್ಮ ಮನೆಯವರು. ಹಾಗಾಗಿ ಇವಾಗ ನೋಡ್ರಿ ವೈಟ್ ಆ್ಯಂಡ್ ವೈಟ್ ಹೆಂಗೆ ಅಲ್ಲಿ ಅಂಟ್ಕೊಂಡಂಗೆ ಅಂಟ್ಕೊತಾರೆ ನೋಡ್ರಿ ಪಪ್ಪಾಗ ರೀ.
गेले.
ಹ್ಞೂ ನಡಿ, ನೆಕ್ಸ್ಟ್ ಕೆಲಸ ಶುರು.
हम्म.
ಹ್ಞೂ ಚಲ ಫ್ರೆಂಡ್ಸ. ನಾಷ್ಟದ ಏನೂ ಮಾಡೋಕ್ಕೆ ಹೋಗ್ಲಿಲ್ಲ ರೀ, ಬರೀ ಚಾ ಬಿಸ್ಕೆಟ್ ಎಲ್ಲ ಅಷ್ಟೇ ಆಗೈತಿ. ಡೈರೆಕ್ಟ್ ಪಲ್ಯನೇ ಮಾಡೀನಿ, ಚಪಾತಿ ಮಾಡೀನಿ. ಮಗಳು ಚಪಾತಿ ಪಲ್ಯ ತಿಂದು ಅದನ್ನ ಬುತ್ತಿ ಕಟ್ಕೊಂಡು ಹೋದರು. ಬೇರೆ ಏನೋ ನಾಷ್ಟ ಮಾಡೋಕ್ಕೆ ಹೋಗಲಿಲ್ಲ. ಯಜಮಾನ್ರು ಬಂದರು ಫ್ರೆಂಡ್ಸ, ಬಂದು ಕೇಸಿ ಮತ್ತು ಅವರು ಅವರು ಅದನ್ನೇ ಚಪಾತಿ ಪಲ್ಯನ ಊಟ ಮಾಡಿದ್ರು. ಆ್ಯಕ್ಚುಲಿ ಅವ್ರು ಭಾಳ ಅಡ್ಗೆ ಡೈರೆಕ್ಟ್ ಮಾಡೋಣ ಉಣೋದು ಕಡಿಮೆ, ಈಗ ಹಸಿವು ಆಗಿತ್ತು ಅವ್ರಿಗೆ, ಹಾಗಾಗಿ ಮತ್ತು ಉಣ್ರಿ ಇಲ್ಲ ಜಿಲ್ಲ ಅಂತೇಳಿ. ಸೊ ಬೇರೆ ನಾಷ್ಟ ಮಾಡಿಕೊಡು ಅಂದ್ರೆ ಮಾಡ್ಕೊಡ್ತಿದ್ನೆ. ಬರೋದಾಗ ಚಪಾತಿ ಬಿಸಿ ಚಪಾತಿ ಹಂಚಿನ ಮ್ಯಾಗಿತ್ತು, ಅದನ್ನ ಊಟ ಮಾಡಿದ್ರು. ಮಗಳು ಕೂಡ ಸಾಲಿಗೆ ಹೋದ್ಲು. ನಮ್ಮ ಗ್ಯಾಸ್ ಕಟ್ಟಿ ಅವತಾರ ನೋಡ್ರಿ ಹೆಂಗಾಗೈತಿ, ಈ ಥರ ಆಗೈತೆ ನೋಡ್ರಿ ಸದ್ಯಕ್ಕೆ ಗ್ಯಾಸ್ ಕಟ್ಟಿ ಅವತಾರ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮಾಡ್ಕೋತೀನಿ. ಹಾಲು ಕೂಡ ಕಾಸಿ ನೋಡ್ರಿ, ತವಿ ಬಿಸಿ ಇತ್ತಲ್ಲ ಅದ್ರೊಳಗೆ ಮ್ಯಾಗನೇ ಹಾಲಿನ ಬೊಗುಣಿ ಇಟ್ಟೀನಿ ರೀ. ಸ್ವಲ್ಪ ಕೆನೆ ಎಲ್ಲ ತೆಗೆದು ಡಬ್ಬ್ಯಾಗ ಹಾಕ್ತೀನಿ. ಈ ಕೆನೆ ತೆಗಿಯಕ್ಕೆ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಹಾಗೆ ನಾಳೆಗೆ ಏನಾರ ಮಾಡಿದ್ರೆ ಆಯಿತು ಪಡ್ಡು ದೋಸೆ ಅಂತೇಳಿ ಅಕ್ಕಿ ನೆನೆ ಇಡ್ತೀನಿ ರೀ. ಮೂರು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್, ಇನ್ನೂ ಒಂದು ಗ್ಲಾಸಿನ ಒಳಗೆ ಇರ್ತವೆ ಬಿಡ್ರಿ ಉದ್ದಿನಬೇಳೆ. ಇಷ್ಟ ಆಗೈತೆ ರೀ ಸದ್ಯಕ್ಕೆ. ಇನ್ನು ಒಗ್ಯಾಣ ಒಗೆವು ಅದಾವೆ ರೀ. ಇದ್ದಸ್ ಒಗ್ಯಾಣ ಮತ್ತು ಎರಡು ಪ್ಯಾಂಟ್ ಇದ್ದು ರೀ ಯಜಮಾನ್ರು, ಜೀನ್ಸ್ ಪ್ಯಾಂಟು. ಅವನೇನೈತಿ ಸಾಬೂನು ಪುಡಿ ನೆನೆ ಇಟ್ಟೀನಿ. ಈಗ ಇವು ನೆನಿಲ್ರಿ, ಅಷ್ಟೊತ್ತಿಗೆ ಬಡ ಬಡ ಬಾಂಡೆಗಳು ತಿಕ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಇವೆಲ್ಲ ನೆನಿತಾವೆ.
ಒತ್ತಟಿ ಕುಂಡಿರ್ತೀನಿ ಇಲ್ಲಿ ಪಿಲ್ಲೆ, ಈಗ ಕುಂಡಿರ್ತೇನೆ ಇಲ್ಲಿ ಒತ್ತಟಿ. ಈಗೆಲ್ಲ ಕ್ಲೀನ್ ಮಾಡೀನಿ ಇಲ್ಲಿ ಮನೆ. ಅಲ್ಲಿ ಏನೋ ನೋಕಟ್ಟಿ ಕಾಲಾಗ ಈ ಕಡೆ ಆ ಕಡೆ ಏನದು ಅದು ಎರ್ಬೆಂಡ್ ಥರ ಇರುತ್ತೆ ನೋಡ್ರಿ, ಅದು ಕಿವಿಗೆ ಚಾಟ್ ಆಗೋದು. ಪಿಲ್ ಸ್ನೇಹಾಗ ಅಂತ ತೊಗೊಂಬಂದಾರ ಯಜಮಾನ್ರು, ಈಗ ಇವಾಗ ಹಾಕೊಂಡು ಕೂತಾನ್ರಿ. ಕಸ್ತು ಇಡ್ತೀವಿ ಇಡ್ಬೇಕು ಅದನ್ನು. ಎಲ್ಲನೂ ಮನೆ ಕೆಲಸ ಆಗೈತ್ರಿ. ನೆಲ ಒಂದು ಒರೆಸ್ಕೋಬೇಕು, ಆಮೇಲೆ ಒರೆಸ್ಕೋತೀನಿ. ಜಳಕ ಮಾಡಕ್ಕೆ ನೀರು ಇಟ್ಟೀನಿ, ಹಂಗೆ ಅನ್ನಕ್ಕೂ ಇಟ್ಟೀನಿ ನೋಡ್ರಿ. ತಲೆ ಸ್ನಾನ ಮಾಡ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಅದೆಲ್ಲ ಹಚ್ಕೊಂಡಿನಿ. ಒಟ್ಟೊಂದು ಕಂಡಪಟ್ಟೆ ಆಗ್ಬಿಟ್ಟೈತೆ ನೋಡ್ರಿ. ಏನು ಜಾಸ್ತಿ ಕ್ರೀಮ್ ಅದು ಏನು ಯೂಸ್ ಮಾಡಕ್ಕೆ ಹೋಗಂಗಿಲ್ಲ ರೀ ನಾನು. ಸೊ ಇವಾಗ ಏನೈತಿ ವಿಡಿಯೋನ ಎಂಡ್ ಮಾಡ್ತೀನಿ ನೋಡ್ರಿ. ತಲೆಯಾಗ ಏನೋ ಒಂಥರ ವಿಚಾರ ಕೊರೆಯಕತ್ತೈತಿ, ಹಾಗಾಗಿ ಒಂದೊಂದು ಸರಿ ಏನು ಮಾತಾಡ್ತೀನಿ ಗೊತ್ತಾಗಲ್ಲ. ಏನಾದರೂ ಒಂದು ವಸ್ತು ತೊಗೊಳಕ್ಕೆ ಹೋಗಿರ್ತೀನಿ, ಇಲ್ಲ ಈ ಕಡೆ ಬಂದಿರ್ತೀನಿ, ಬಂದ್ಮ್ಯಾಗ ಯಾಕೆ ಬಂದೆ, ಏನು ತೊಗೊಂಬರ್ಬೇಕಾಗಿತ್ತು, ಏನೋ ತರಕ್ಕೆ ಬಂದ್ನಲ್ಲ, ಹಿಂಗತ್ತೆ ಎಲ್ಲ ಇದಾಗ್ಬಿಡ್ತೈತೆ ರೀ, ಕನ್ಫ್ಯೂಸ್ ಆಗ್ಬಿಡ್ತೈತೆ ನನಗೆ. ಆಮೇಲೆ ಮತ್ತೇನೋ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅವಾಗ ನೆನಪಿಸ್ಕೊತೀನಿ. ನಿಮಗೂ ಹಿಂಗೆ ಆಗುತ್ತನ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟಿಷ್ಟೇ ವಿಡಿಯೋಗಳ್ನ ಈ ವಿಡಿಯೋದಾಗ ಶೇರ್ ಮಾಡೀನಿ. ಸುಮಾರು ಎರಡರಿಂದ ಮೂರು ದಿವ್ಸದ ವ್ಲಾಗ ಸ್ವಲ್ಪ ಸ್ವಲ್ಪನ ಆ್ಯಡ್ ಮಾಡಿ ಹಾಕಿದ್ದೀನಿ. ಮತ್ತು ಹಂಗಂದ್ರೆ ಮೂರು ದಿನ ವಿಡಿಯೋನೂ ಮಾಡಿಲ್ಲ ಅಂತಂತಲ್ಲ, ವಿಡಿಯೋಗಳು ಇವಾಗ ಎರಡು ಚಾನಲ್ಗೆ ಮಾಡ್ತಾ ಇರ್ತೀನಿ ರೀ. ಇದು ನನಗೆ ಇದು ನನಗೆ ಜಾಬ, ಇದು ನನಗೆ ವರ್ಕ. ಹಾಗಾಗಿ ಇದಕ್ಕೆ ನಾನು ಹೆಚ್ಚಿನ ಒಂದು ಗಮನ ಕೊಡ್ತಾ ಇರ್ತೀನಿ. ಸ್ವಲ್ಪ ಇದ್ರಾಗ ತೋರಿಸಿದ್ದು ಆ ಕಡೆ ತೋರಿಸಲ್ಲ, ಆ ಕಡೆ ತೋರಿಸಿದ್ದು ಈ ಕಡೆ ತೋರಿಸಲ್ಲ. ಸೊ ಹಾಗಾಗಿ ಒಟ್ಟಿನಲ್ಲಿ ಎರಡು ವೀಡಿಯೋಗೂ ಎರಡು ಚಾನಲ್ಗೂ ವಿಡಿಯೋ ಅಂತೂ ಹಾಕ ಹಾಕ ಹಾಕ್ತಿರ್ತೀನಿ. ಎಲ್ಲರೂ ನೋಡಿರಿ, ದಯವಿಟ್ಟು ಶೇರ್ ಮಾಡೋ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ವಿಡಿಯೋನ ಪೂರಾ ನೋಡಿರಿ, ನಿಮ್ಮ ಟೈಮ್ ಇದ್ದಾಗ ಆದಷ್ಟು ನೋಡಿರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಇಷ್ಟೇ, ಮತ್ತು ನೆಕ್ಸ್ಟ್ ಸಿಗೋಣ, ಬಾಯ್.